ಮೆಕ್ಕೆಜೋಳ ಹಾಳಾಯ್ತು. ಯಡಿಯೂರಪ್ಪನವರಿಗೆ ಮುಖ್ಯಮಂತ್ರಿ ಆಗಿದ್ರು, ನಾನು ಕೃಷಿ ಸಚಿವನಾಗಿ ಕೇಳಿದೆ, ಸರ್ ಬಹಳಷ್ಟು ಹಾಳಾಗ್ಬಿಟ್ಟಿದೆ ರೈತರ ಮೆಕ್ಕೆಜೋಳ ಪರಿಸ್ಥಿತಿ ಬಹಳ ಕಷ್ಟ ಆಗಿದೆ, ಏನ್ ಮಾಡ್ಬೇಕು ಅಂದ್ರು. ಏನೋ ಒಂಚೂರು ರೈತರಿಗೆ ನಾವು ಅನ್ನ ಕೊಡಕ್ಕಾಗಿಲ್ಲ, ಗಂಜಿನಾರು ಕೊಟ್ರೆ ಬದುಕೊಂತಾರೆ ಸರ್ ಅಂದ ತಕ್ಷಣ ಅವತ್ತೇ ಸಾಯಂಕಾಲ ಫೈನಾನ್ಸ್ ಸೆಕ್ರೆಟರಿ ಅವ್ರನ್ನೆಲ್ಲ ಕರೆದ್ರು. ನೋಡ್ರಿ, ಪ್ರತಿಯೊಬ್ಬ ರೈತರಿಗೆ ನಾವು ಆರು ಸಾವಿರ ರೂಪಾಯಿ ಕೊಡ್ಬೇಕು, ಐದ್ ಸಾವಿರ ಕೋಟಿ ರೂಪಾಯಿ ತಕ್ಷಣ ಬಿಡುಗಡೆ ಮಾಡ್ಬೇಕು ಅಂದ್ರು. ಅವಾಗ ಫೈನಾನ್ಸ್ ಸೆಕ್ರೆಟರಿ ಏನ್ ಸರ್ ಐದ್ ಸಾವಿರ ಕೋಟಿ ಹೆಂಗ್ ಕೊಡೋದು? ನಾವ್ ಹೇಳಿದ್ ಮಾಡ್ರಿ, ನಾನ್ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇದ್ದೇನೆ, ರೈತರು ಸಾಯ್ತಾ ಇದ್ದಾರೆ, ಅಲ್ಲಿ ದುಡ್ಡು ಇಟ್ಕೊಂಡು ನಾವ್ ಇಲ್ಲಿ ಬಂಡವಾಳ ಇಟ್ಕೊಂಡು ನಾವು ನಾಟಕ ಆಡೋದಲ್ಲ, ರೈತರು ಕೊಡೋಣ ಹೋಗ್ರಿ, ರೈತರ ಬದುಕಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಐದೈದು ಸಾವಿರ ಕೊಟ್ಟಿದ್ವಲ್ಲಪ್ಪ, ಕೊಟ್ಟಿದ್ವಾ? ಇವತ್ತು ಬೆಳೆ ಇಷ್ಟು ಹಾನಿಯಾಗಿದೆ, ಇವರು ಬೆಳೆ ಹಾನಿ ಪರಿಹಾರ ಎಷ್ಟು ಕೊಡ್ತಾ ಇದ್ದಾರೆ? ಒಂದು ಗುಂಟೆಗೆ ನಲವತ್ತು ರೂಪಾಯಿ ಅಂತೆ. ಒಂದು ಗುಂಟೆಗೆ ನಲವತ್ತು ರೂಪಾಯಿ. ಒಂದ್ ಎಕರೆಗೆ ಎಷ್ಟಾಯ್ತು? ಒಂದು ಸಾವಿರದ ಆರ್ನೂರು ರೂಪಾಯಿ ಅಲ್ರಿ. ಒಂದು ಗುಂಟೆ ನಲವತ್ತು ಕೊಡ್ತಿರಲ್ಲ. ಇವತ್ತು ಭಿಕ್ಷಕ ಯಾರಾದ್ರೂ ನಿಮ್ಮ ದಾರಿಯಲ್ಲಿ ನೂರು ರೂಪಾಯಿ ಕೊಟ್ರೆ ತಗೋಬೇಕೋ ಬೇಡ ಅಂತ ಯೋಚನೆ ಮಾಡ್ತಾನೆ ಒಬ್ಬ ಭಿಕ್ಷಕ. ಅಂತದ್ರಲ್ಲಿ ರೈತರಿಗೆ ಗುಂಟೆಗೆ ನಲವತ್ತು ರೂಪಾಯಿ ಕೊಡ್ತೀರಿ ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ. ರೈತರು ಸಾಯ್ತಾ ಇದ್ದಾರೆ, ಖರೀದಿ ಕೇಂದ್ರ ತೆಗಿತಾ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಮುನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಹಾವೇರಿ ಜಿಲ್ಲೆಗೆ ಹಾವೇರಿ ಜಿಲ್ಲೆಗೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಬೆಳೆ ಹಾನಿ ಕೊಟ್ಟಿದ್ದೀವಿ ನಾವು. ನಾಲ್ಕುನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಹೌದು, ಆದ್ರೆ ಬೆಳೆ ವಿಮೆ ಕಂಪನಿ ಇದೆ. ಇವತ್ತು ರೈತರ ಮೇಲೆ ಸಾಕಷ್ಟು ತೆರಿಗೆ ಹಾಕಿ ಇವತ್ತು ಹಣವನ್ನ ರಾಬರಿ ಡಕಾಯಿತಿ ಮಾಡ್ತಾ ಇದ್ದೀರಿ ನೀವು. ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಾವು ಒಂದು ಟಿ ಸಿ ಕೊಡ್ತಾ ಇದ್ದೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಟಿ ಸಿ ಕೊಡ್ತಾ ಇದ್ರೆ ಇವತ್ತು ಮೂರು ಲಕ್ಷ ಬೇಕು ಒಬ್ಬ ರೈತ. ಒಬ್ಬ ರೈತ ಟಿ ಸಿ ತಗೋಬೇಕಂದ್ರೆ ಮೂರು ಲಕ್ಷ ರೂಪಾಯಿ ಬೇಕು. ತಗೊಳಕ್ಕಾಗಲ್ಲ, ರೈತರು ಇರಬಾರ್ದು ಅವ್ರಿಗೆ. ಓಟ್ ಒಂದು ಕೊಟ್ರೆ ಸಾಕು, ಓಟ್ ಕೊಟ್ಬಿಟ್ಟಿದ್ರಲ್ಲ. ಅದಕ್ಕೆ ಹೇಳೋದು ಏನಂದ್ರೆ, ಏನ್ರಿ ಸಿದ್ದರಾಮಣ್ಣವ್ರೆ, ನಾವ್ ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಟಿ ಸಿ ಕೊಡ್ತಾ ಇದ್ವಿ, ಈಗ ಮೂರು ಲಕ್ಷ ಮಾಡಿರಿ ಅಂತ ಯಾರು ಕೇಳಿದ್ರೆ, ಯಾಕಪ್ಪ ನಿನ್ನ ಹೆಂಡತಿಗೆ ಎರಡು ಸಾವಿರ ಕೊಡವು ಅಲ್ರಿ? ಏ ಹಿರಾ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ಆರು ಸಾವಿರ ಕೊಡ್ತಾ ಇದ್ರು. ಯಡಿಯೂರಪ್ಪನವರು ನಮ್ಮ ರೈತರಿಗೆ ನನ್ನಿಂದನೂ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಒಟ್ಟು ಹತ್ತು ಸಾವಿರ ರೂಪಾಯಿಯನ್ನ ನಾವು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ಕೊಡ್ತಾ ಇದ್ವಿ. ಈ ಸರ್ಕಾರ ಬಂದ ತಕ್ಷಣ ನಾಲ್ಕು ಸಾವಿರ ರೂಪಾಯಿ ನಿಲ್ಸಿದ್ರು ನಿಮ್ಮದು, ಹೌದಾ? ನಿಂತಿದೆ ಇಲ್ಲ? ಕೇಳ್ರಿ, ಏನ್ ಹೇಳ್ತಾರೆ? ಯಾಕೆ ನಿನ್ನ ಹೆಂಡತಿಗೆ ಎರಡು ಸಾವಿರ ಕೊಡಲ್ವೋ?
ರೈತ ವಿದ್ಯಾನಿಧಿ, ರೈತರ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಎಂಟನೇ ಕ್ಲಾಸಿಂದ ಹಿಡ್ಕೊಂಡು ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಯಾವುದೇ ಟೆಕ್ನಿಕಲ್ ಕೋರ್ಸ್ ಇರ್ಬೋದು, ಅವರೆಲ್ಲರಿಗೂ ಕೂಡ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಅಂತ ಐವತ್ತು ಸಾವಿರದವರೆಗೂ ನಮ್ಮ ಸರ್ಕಾರ ಕೊಡ್ತಾ ಇತ್ತು. ಇವತ್ತು ಅದನ್ನು ಕೂಡ ನಿಲ್ಲಿಸಿದ್ರು. ಅದಕ್ಕೂ ಕೇಳೋದೇನೋ, ಎರಡು ಸಾವಿರ ನಿನ್ನ ಹೆಂಡತಿ ಕೊಡಲ್ವಾ? ನಾನು ಒಂದು ಕೇಳ್ತೀನಪ್ಪ, ನೀವು ಎಲ್ಲ ಹೆಣ್ಣು ಮಕ್ಕಳಿಗೆ ಯಾರು ಬರ್ತಾ ಇದೆಯಲ್ಲ, ಈಗ ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಹೌದಾ? ಮೂವತ್ತು ತಿಂಗಳಾಯ್ತೇನಪ್ಪ ಚೆನ್ನೇಶ? ಮೂವತ್ತು ತಿಂಗಳಂದ್ರೆ ಒಬ್ಬ ಹೆಣ್ಮಗಳಿಗೆ ಎಷ್ಟು ಬರ್ಬೇಕು? ಅರವತ್ ಸಾವಿರ. ಯಾರಾದ್ರೂ ಹೆಣ್ಮಕ್ಳಿಗೆ ಅರವತ್ ಸಾವಿರ ಬಂದಿದೆಯಾ ಕೇಳಿ. ಅಲ್ಲ, ಇದನ್ನೇ ನೀವು ಕೇಳಬೇಕು. ಪ್ರತಿ ಹಳ್ಳಿಯಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ನೋಡವ, ನಿನಗೆ ಎರಡ್ ಸಾವಿರ ಕೊಡ್ತೀವಿ ಅಂತೇಳಿ ನೀನ್ ಓಟ್ ಹಾಕ್ಸ್ಕೊಂಡ್ರಲ್ಲ, ನಿನಗೆ ಅರವತ್ ಸಾವಿರ ಬಂತ ಕೇಳ್ಬೇಕಲ್ಲ ಗೌಡ್ರೆ, ಆನಂದಪ್ಪನವ್ರು, ಹೌದಲ್ಲ? ಇದನ್ನ ಕೇಳ್ರಿ ನೀವು, ಅರವತ್ ಸಾವಿರ ಬಂತ ನಿಮ್ಗೆ? ಆ ಹೆಣ್ಮಕ್ಳಿಗೆ ಹೊಟ್ಟೆ ಉರಿತದೆ, ತಗೊಂಡು ಕಸ್ಟಮರ್ಗೆ ತಗೊಂಡು ನಿಂತ್ಕೊಂತಾರೆ. ನಾಳೆ ಯಾವ್ಯಾವನ್ ಗ್ಯಾರಂಟಿ ಕೊಟ್ಟು ಹೋಗಿದ್ನಲ್ಲ, ಕಾರ್ಡ್ಗಳು ಕೊಟ್ಟು ಬರ್ಕೊಂಡು ಹೋಗಿದ್ರಲ್ಲ, ಅವ್ರು ಹಿಡ್ಕೊಂಡು ಬಾರಿಸ್ತಾರ ಅವ್ರು. ಅರವತ್ ಸಾವಿರ ಬರ್ಬೇಕಲ್ಲಪ್ಪ. ಮೊನ್ನೆ ರಟ್ಟೆಹಳ್ಳಿಯಲ್ಲಿ ಹೋದಾಗ ನಾವು ಫಂಕ್ಷನ್ ಮಾಡಿ ಕೇಳಿದ್ವಿ, ಅಲ್ಲಪ್ಪ ಮೊದ್ಲು ರಟ್ಟೆಹಳ್ಳಿಯಿಂದ ರಾಣೆಬೆನ್ನೂರಿಗೆ ಎಷ್ಟು ಚಾರ್ಜ್ ಇತ್ತು? ಹದಿನಾರು ರೂಪಾಯಿ. ಇವತ್ತೆಷ್ಟಾಗಿದೆ? ನಲವತ್ತೆಂಟು ರೂಪಾಯಿ ಆಗಿದೆ. ಪ್ರದೀಪ, ಹೌದಾ? ಕೇಳಪ್ಪ ಒಂದ್ ನಿಮಿಷ. ಹೆಣ್ಮಕ್ಳಿಗೆ ಫ್ರೀ ಅಲ್ಲೇನಪ್ಪ? ಹೆಂಡತಿ ರಾಣೆಬೆನ್ನೂರಿಗೆ ಹೊಂಟಾಳ, ಗಂಡ ಜೊತೆಗೆ ಹೋಗ್ಬೇಕಲ್ಲ. ಗಂಡ ಜೊತೆಗೆ ಹೋದ್ರೆ ಎಷ್ಟು ಕೊಡ್ಬೇಕು ಅವನು? ನಲವತ್ತೆಂಟು ರೂಪಾಯಿ ಕೊಡ್ಬೇಕು. ನಮ್ಮ ಸರ್ಕಾರದ ಗಂಡ ಹೆಂಡತಿ ಒಟ್ಟಿಗೆ ಹೋಗಿದ್ರು ಮೂವತ್ತೆರಡು ರೂಪಾಯಿದಾಗ ಹೋಗಿದ್ರು. ಈಗ ಹೆಂಡತಿ ಫ್ರೀ ಅನ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರ್ತಾಳೆ, ಇವ್ ನಲವತ್ತೆಂಟು ರೂಪಾಯಿ ಕೊಟ್ಟು ಅಯ್ಯೋ ಮುಂಡೆ ನೋಡಿ ನಿನ್ ನಿನ್ ಸಲುವಾಗಿ ನಮ್ಮ ಹಣೆ ಬರ ಹೆಂಗಾಗೈತೆ ಅಂತ. ಹೌದಲ್ಲಪ್ಪ? ಇನ್ನೂ ಹದಿನಾರು ರೂಪಾಯಿ ದಂಡ ಅದ್ರ ಮೇಲೆ. ಇವತ್ತು ಈ ಅದಕ್ಕೆ ಅದಕ್ಕೂ ಏನ್ ಹೇಳ್ತಾರೆ, ಬಸ್ ಫ್ರೀ ಕೊಟ್ಟಿಲ್ವಾ ನಿಮ್ಮ ಹೆಣ್ಮಕ್ಳಿಗೆ? ಇದು ಇವತ್ತು ಬಂಡ ಸರ್ಕಾರ ರೀ. ಆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಓಡಾಡ್ತಾರಲ್ಲ, ಅವ್ರು ಹೇಳ್ತಾರೆ ಏನ್ ತಿಂಗಳ ತಿಂಗಳ ಕೊಡಕ್ಕೆ ಏನ್ ಸಂಬಳ ಸರ್ಕಾರಿ ನೌಕರರ ಇವರು ಕೊಡ್ತೀವಿ ಅಂತ ಹೇಳಿದ್ವು ಅಂತ ಕೇಳ್ತಾರೆ. ಸಿದ್ದರಾಮಯ್ಯ ಕೇಳ್ತಾರೆ, ಪ್ರಿಂಟಿಂಗ್ ಮಿಷನ್ ಇದೆಯಾ ನಮ್ಮ ಹತ್ರ ಅಂತ. ವಿಧಾನಸೌಧದಲ್ಲಿ ಬರೆದಿದ್ದು, ನಮ್ಮ ಹತ್ರ ಪ್ರಿಂಟಿಂಗ್ ಮಿಷನ್ ಇದೆಯಾ ಕೊಡಕ್ಕೆ? ಹೌದ್ರಿ, ಎಲೆಕ್ಷನ್ ಓಟ್ ತಗೊಂಡು ನೂರ ಮೂವತ್ತಾರು ಸೀಟ್ ಗೆಲ್ಬೇಕಾದ್ರೆ ಪ್ರಿಂಟಿಂಗ್ ಮಿಷನ್ ಆಗುತ್ತೆ ಇಲ್ಲ ಅಂತ ಗೊತ್ತಿರ್ಲಿಲ್ವಾ ನಿಮ್ಗೆ? ಈ ರಾಜ್ಯದ ಜನರನ್ನ ಮೂರ್ಖರನ್ನ ಮಾಡಿದ್ದೀರಿ. ಇವತ್ತು ಓಟ್ ಹಾಕ್ಸ್ಕೊಂಡು ಕುತ್ಕೊಂಡಲ್ಲಿ ಅಧಿಕಾರ ಕಿತ್ತಾಡ್ತಾ ಇದ್ದೀರಿ, ರೈತರು ಸಾಯ್ತಾ ಇದ್ದಾರೆ, ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ, ಕಬ್ಬಿಗೆ ಬೆಲೆ ಇಲ್ಲ, ಅದ್ರ ಬೆಲೆ ಫಿಕ್ಸ್ ಮಾಡ್ಬೇಕು, ದರ ಮಾಡ್ಬೇಕು ಅಂತ ಇಲ್ಲ. ಖರ್ಗೆ ಬರ್ತಾರೆ, ಅವ್ರ ಮನೆಗೆ ಹೋಗ್ಬೇಕು, ಖರ್ಗೆ ಬರ್ತಾರೆ ಭೇಟಿ ಮಾಡ್ಬೇಕು, ರಾಹುಲ್ ಗಾಂಧಿ ಭೇಟಿ ಮಾಡ್ಬೇಕು. ನನಗೆ ಅಧಿಕಾರ ಬೇಕು ಅಂತ ಅವರು, ನಾನು ಅಧಿಕಾರ ಕೊಡಲ್ಲ ಅಂತ ಇವರು.
ನಿಮ್ಮ ಅಧಿಕಾರ ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯ ಸತ್ತು ಹೋಗಿದೆ, ರೈತರು ಸಾಯ್ತಾ ಇದ್ದಾರೆ. ಎಂಟುನೂರ ನಲವತ್ತೆರಡು ಜನ ಹೋದ ವರ್ಷ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ರೈತರು. ರಾಜ್ಯದಲ್ಲಿ ಎಂಟುನೂರ ನಲವತ್ತೆರಡು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಪರಿಹಾರ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ. ಇವತ್ತು ಮುಂದಿನ ವಾರ ನಾನು ಹೇಳ್ತಾ ಇದ್ದೇನೆ, ಈ ಧರಣಿ ಇಲ್ಲಿಂದ ಪ್ರಾರಂಭ ನಮ್ಮದು. ನಮ್ಮ ಮುಂದಿನ ಧರಣಿ ಕೆಬಿ ವಿರುದ್ಧ ಇರ್ತದೆ, ಪೊಲೀಸ್ ಇಲಾಖೆ ವಿರುದ್ಧ ಮಾಡ್ತೀವಿ. ಕೆಬಿಯಲ್ಲಿ ಅಸಮರ್ಪಕ ವಿದ್ಯುತ್, ವಿದ್ಯುತ್ ಸಂಪರ್ಕ ಇಲ್ಲ. ಒಂದು ತಾಸಿಗೆ ಹತ್ತು ಸರಿ ಹೋಗುತ್ತೆ, ಮೂರ್ ತಾಸು ಕೊಡ್ತೀವಿ ಅಂತಾರೆ, ಕೊಡಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೈದು ಸಾವಿರ ಕಟ್ಟಿದ್ರು ರೈತರು ಅಕ್ರಮ ಸಕ್ರಮದಲ್ಲಿ. ಇವತ್ತೇನ್ ಮಾಡ್ತಾ ಇದ್ದಾರೆ, ಒಂದೂರಲ್ಲಿ ಹತ್ತು ಜನಕ್ಕೆ ಅಲ್ಲಿ ಟಿ ಸಿ ಕಟ್ಟಿದ್ರೆ ಆರು ಜನ ಕೊಡ್ತಾರೆ. ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಟಿ ಸಿ, ಯಾರು ದುಡ್ಡು ಕೊಡಲ್ಲ ಅವ್ರಿಗೆ ಎಲ್ ಟಿ ಲೈನ್. ಹೌದೇನಪ್ಪ? ಆಗೈತಿಲ್ಲ? ಎಲ್ ಟಿ ಲೈನ್ ಹೇಳ್ಕೊಡ್ತಾರಂತೆ. ಅಂದ್ರೆ ನಾನು ನಿನ್ನೆ ಕೇಳಿದೆ ಒಬ್ಬ ಅಧಿಕಾರಿಗೆ, ಆ ಇಬ್ಬರು ರೈತರು ಅದನ್ನ ಹಂಚ್ಕೋಬೇಕು ಸರ್. ಹಂಗಾರೆ ಇಬ್ಬರು ಹಂಚ ಹಂಚ್ಕೋಬೇಕಾದ್ರೆ ಐವತ್ ಸಾವಿರ ತಗೊಂಡಿದ್ದಿಲ್ಲಪ್ಪ, ಇಪ್ಪತ್ತೈದು ಸಾವಿರ ರೈತರಿಗೆ ವಾಪಸ್ ಕೊಡ್ತೀಯ, ಹನ್ನೆರಡು ಹನ್ನೆರಡುವರೆ ಹನ್ನೆರಡುವರೆ ಕೊಡ್ತೀರಾ ಅಂದೆ. ಇಲ್ಲ, ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಟಿ ಸಿ. ಇವ್ರ ವಿರುದ್ಧ ನಾವು ಕೆ ಬಿ ಸ್ಟ್ರೈಕ್ ಹಾಕ್ಬೇಕು. ಇವತ್ತು ಮಟ್ಕ, ಈಸ್ಪೆಟ್, ಅಕ್ರಮ ಮದ್ಯ ಹಳ್ಳಿ ಹಳ್ಳಿಗಳಲ್ಲಿ, ಚಾದ ಅಂಗಡಿಗಳಲ್ಲಿ ಇವತ್ತು ಮಾರಾಟ ಆಗ್ತಾ ಇದೆ. ಓಸಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡು ಓಸಿ ಬರೀತಾರೆ, ವಿಡಿಯೋ ರೆಕಾರ್ಡಿಂಗ್ ಅದಾವೆ, ನಾವು ಎಸ್ ಪಿ ಕಳಿಸಿದೀವಿ, ಇದನ್ನ ಕ್ರಮ ಜರುಗಿಸ್ತಾ ಇಲ್ಲ. ಯಾರು ಓಸಿ ಬರೀತಾರೆ ಅವರು ಬಿರಿಯಾನಿ ಪ್ಯಾಕೆಟ್ಗಳನ್ನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಡ್ತಾ ಇದ್ದಾರೆ. ಇವತ್ತು ಅವ್ರ ಪ್ರಾಮಾಣಿಕ ವ್ಯಕ್ತಿ ಹೋದ್ರೆ ಅವರು ಕಾಲ ಕಸಕ್ಕಿಂತಲೂ ಕಡಿಮೆ ಮಾಡ್ತಾರೆ. ನಮ್ಮ ಇಟ್ಟರ್ ಸಾಹೇಬ್ರು ಹೇಳ್ತಾ ಇದ್ರು, ರಾಮಸ್ವಾಮಿಯಲ್ಲಿ ಒಬ್ಬ ದೊಡ್ಡ ಅಧಿಕಾರಿ ತಲೆಗೆ ಟವೆಲ್ ಕಟ್ಕೊಂಡು ಕ್ವಾಡದಿಂದ ಕಳಗೊಂಡು ಹೋಗೋ ರಸ್ತೆಯಲ್ಲಿ ಈಸ್ಪೆಟ್ ಆಡಿಸ್ತಾರೆ. ಪೊಲೀಸ್ ಅಧಿಕಾರಿ ಯಾವ ಅದೇ ಅವರೇ ಅವರೇ ಆಡಿಸ್ತಾ ಇರೋದು. ಯಾವ ಅಧಿಕಾರಿ ಗ್ಯಾಂಬ್ಲಿಂಗ್ ಅನ್ನ ಹತ್ತಿಕ್ಬೇಕು, ಅವ್ರು ತಲೆ ಟವೆಲ್ ಕಟ್ಕೊಂಡು ಗೊತ್ತಾಗಬಾರ್ದು ಅಂತ ಅವರೇ ಇಸ್ಪೆಟ್ ಆಡ್ತಾರೆ. ಒಂದು ದಿನಕ್ಕೆ ತೊಂಬತ್ತು ಸಾವಿರ ರೂಪಾಯಿ ಕಲೆಕ್ಷನ್. ಇದು ಕೆಳಗಿಂದ ಹಿಡಿದು ಮೇಲ್ವರೆಗೂ ಎಲ್ಲರಿಗೂ ಮುಟ್ಟುತ್ತೆ. ಇದು ಯಾರ್ದು ದುಡ್ಡು? ನಮ್ಮ ರೈತರು ಇಸ್ಪೆಟ್ ಆಡಿ ಜೂಜಾಡಿ ಇವತ್ತು ಬೆಳೆ ಹಾನಿಯಾಗಿ ಬೆಳೆ ಕಳ್ಕೊಂಡು ಇವತ್ತು ಊಟಕ್ಕೆ ತಿನ್ನಕ್ ಇಲ್ದಂತವ್ರು ದುಶ್ಚಟಗಳಿಗೆ ಬಲಿಯಾಗಿ ಬೈಕ್ ಕಳ್ಕೊಂಡು ಟ್ರ್ಯಾಕ್ಟರ್ಗಳು ಕಳ್ಕೊಂಡು ಆಡಿ ಇವತ್ತು ಬೈಕು ಟ್ರ್ಯಾಕ್ಟರ್ನ ಒತ್ತಿ ಇಡ್ತಾ ಇದ್ದಾರೆ. ಅದಕ್ಕೆ ಪೊಲೀಸ್ನವರು ಕುಮ್ಮಕ್ ಕೊಡ್ತಾ ಇದ್ದಾರೆ.
ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಸರ್ಕಾರ ಇದೆ. ನಾವು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಇದೇ ಹಿರೇಕೆರೂರು ಪಟ್ಟಣದಲ್ಲಿ ಓಸಿ ಆಡೋರು ಊರನ್ನ ಬಿಟ್ಟು ಗೋವಾ ಸೇರ್ಕೊಂಡಿದ್ರು. ಗೋವಾ ಗಡಿಪಾರ್ ನಾವು ಮಾಡ್ಲಿಲ್ಲ, ಅವರೇ ಓಡೋಗ್ಬಿಟ್ಟಿದ್ರು ಇಲ್ಲಿಂದ, ನಮಗಿಲ್ಲಿ ಉಳಿಗಾಲ ಇಲ್ಲ ಅಂತ. ಇವತ್ತು ಅವರು ರಾಜಾರೋಷವಾಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುರ್ಚಿ.